ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಜಿಲ್ಲಾ ಮಟ್ಟದ ಸರಣಿ ಪರೀಕ್ಷೆಗೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇಂದಿನ ದಿನ ಮಕ್ಕಳ, ಈ ವಿಡಿಯೋದಲ್ಲಿ 10ನೇ ತರಗತಿಯ ನಿಮ್ಮ ಸಮಾಜ ವಿಜ್ಞಾನದ ವಿಷಯಕ್ಕೆ ಎಷ್ಟೋ ಜಿಲ್ಲೆಗಳಲ್ಲಿ ನಾಳೆ ಸರಣಿ ಪರೀಕ್ಷೆ ನಡೀತಾ ಇದೆ, ಪೂರ್ವಸಿದ್ಧ ಪರೀಕ್ಷೆ ನಡೀತಾ ಇದೆ ಮಕ್ಕಳ. ಆ ಒಂದು ಇದಕ್ಕೆ ನಾನು ಈ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಬಹಳ ಯೂಸ್ ಆಗುತ್ತೆ ಮಕ್ಕಳ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ 10ನೇ ತರಗತಿ ಸಮಾಜ ವಿಜ್ಞಾನ ವಿಷಯ ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ಸಂಸ್ಥಾನ? ಸೊ ಹೈದರಾಬಾದ್. 4 ಆಪ್ಷನ್ ಇದೆ ಮಕ್ಕಳ. ಸೊ ನಾನು ಕ್ವಶನ್ ಪೇಪರನ್ನು ನಾನು ನಿಮ್ಮ ಜೊತೆ ಕೇಳ್ತಿಲ್ಲ, ಸೊ ವಿತ್ ಕ್ವಶನ್ ಆನ್ಸರ್ಸ್ ಇರೋದನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಹೈದರಾಬಾದ್. ಎರಡನೇದು, ಸ್ವತಂತ್ರ ಭಾರತದ ಪ್ರಥಮ ಉಪಾಧ್ಯಕ್ಷರು? ಸೊ ಬಾಬು ರಾಜೇಂದ್ರ ಪ್ರಸಾದ್. ಮೂರನೇ ಪ್ರಶ್ನೆಗೆ, ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಆಚರಿಸುವ ದಿನ ಡಿಸೆಂಬರ್ 10, 1948ರಿಂದ ಈ ದಿನವನ್ನು ಆಚರಿಸಲಾಗ್ತದೆ. ನಾಲ್ಕನೇದು, ಸಂವಿಧಾನದ 17ನೇ ವಿಧಿಯ ಮಹತ್ವದ್ದಾಗಿದೆ ಏಕೆಂತ ಹೇಳಿದರೆ ಅದು ಅಸ್ಪೃಶ್ಯತೆಯನ್ನು ನಿಷೇಧಿಸಿದೆ, ಹಾಗಾಗಿ ಅದು ತುಂಬ ಮಹತ್ವದಾಗಿದೆ. ಐದನೇದು, ಬಾಲ್ಯ ವಿವಾಹ ತಡೆಗಟ್ಟಲು ಬಳಸುವ ಸಹಾಯವಾಣಿ 1098. ದ್ರವರೂಪದ ಚಿನ್ನ ಎಂದು ಕರೆಯಲ್ಪಡುವುದು ಯಾವುದನ್ನು? ಪೆಟ್ರೋಲಿಯಂ ಅನ್ನು. ನೆಕ್ಸ್ಟ್, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಡಾಕ್ಟರ್ MS Swaminathan. ಎಂಟನೇದು, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಬ್ಯಾಂಕುಗಳ ಬ್ಯಾಂಕು ಎಂದು ಕರೆಯುತ್ತಾರೆ ಏಕೆಂತ ಹೇಳಿದರೆ ಅದು ದೇಶದ ಎಲ್ಲ ಬ್ಯಾಂಕುಗಳ ಹಣಕಾಸು ಚಟುವಟಿಕೆಯನ್ನು ನಿಯಂತ್ರಿಸೋದ್ರಿಂದ. ಸೊ ಇಲ್ಲಿ ಮಕ್ಕಳು ನಿಮಗೆ 4 ಆಪ್ಷನ್ಸನ್ನು ಕೊಟ್ಟಿಲ್ಲ, ಡೈರೆಕ್ಟ್ ಆನ್ಸರನ್ನು ಕೊಟ್ಟಿರೋದ್ರಿಂದ ಸೊ ಪ್ರಾಕ್ಟೀಸನ್ನು ಮಾಡ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೈನ್, ಒಂದು ಅಂಕದಲ್ಲಿ ಉತ್ತರಿಸಿ. ಇಲ್ಲಿ 8 ಪ್ರಶ್ನೆಗಳಿರ್ತದೆ. ಪ್ರಶ್ನೆ 9ನೇದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಯಾರು ಜಾರಿಗೆ ತಂದರು? ಸೊ ಡಾಲ್ಹೌಸಿ. 10ನೇ ಪ್ರಶ್ನೆ, ಸಂವಿಧಾನದ 42ನೇ ತಿದ್ದುಪಡಿ ಅತ್ಯಂತ ಮಹತ್ವದ್ದಾಗಿದೆ ಏಕೆ? ಸೊ ಯಾಕೆ ಅಂತ ಹೇಳಿದರೆ ಸಂವಿಧಾನಕ್ಕೆ ಸಮಾಜವಾದಿ ಜಾತ್ಯತೀತ ಅಂಶಗಳನ್ನು ಸೇರಿಸಲಾಗ್ತದೆ, ಹಾಗಾಗಿ ಅದು ತುಂಬ ಮಹತ್ವದ್ದಾಗಿದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಕರೆಯುವಂತಹ ಪ್ರಭಾವಿ ಅಂಗಸಂಸ್ಥೆ ಯಾವುದು? ಅದು ಭದ್ರತಾ ಸಮಿತಿ ಆಗಿರ್ತದೆ. ವರದಕ್ಷಿಣೆ ಎಂದರೇನು? ವಿವಾಹ ಸಂದರ್ಭಗಳಲ್ಲಿ ವಧುವಿನ ಕಡೆಯವರು ವರನಿಗೆ ಕೊಡುವಂತಹ ಹಣ, ಸಂಪತ್ತು, ಆಸ್ತಿ ಇದನ್ನು ವರದಕ್ಷಿಣೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ 13ನೇದು, ಉತ್ತರ ಮೈದಾನವನ್ನು ಸಂಚಯನ ಮೈದಾನ ಎಂದು ಏಕೆ ಕರೆಯುತ್ತಾರೆ? ಯಾಕೆಂತ ಹೇಳಿದರೆ ಮಕ್ಕಳಲ್ಲಿ ನದಿಗಳು ಹೊತ್ತು ತಂದು ಸಂಗ್ರಹಿಸಿದ ಮಣ್ಣಿನಿಂದ ನಿರ್ಮಾಣವಾಗಿರೋದ್ರಿಂದ ಅಲ್ಲಿ ಉತ್ತರ ಮೈದಾನದ ಯಾವಾಗಲೂ ಸಂಚಯನ ಮೈದಾನ ಅಂತ ಹೇಳಿ ಕರೀತಾರೆ. 14ನೇ ಪ್ರಶ್ನೆ, ಅಲ್ಯೂಮಿನಿಯಂ ಲೋಹವನ್ನು 20ನೇ ಶತಮಾನದ ಅದ್ಭುತ ಲೋಹವೆಂದು ಕರೆಯುತ್ತಾರೆ ಏಕೆ? ಯಾಕೆಂತ ಹೇಳಿದ್ರೆ ಅದನ್ನು ಎಲ್ಲ ಒಂದು ಉಪಯೋಗಗಳಿಗೂ ಬಳಸ್ತೀವಿ. ಸೊ ವೈವಿಧ್ಯಮಯ ಉಪಯೋಗಗಳನ್ನು ಅಲ್ಯೂಮಿನಿಯಂ ಲೋಹ ಹೊಂದಿದೆ. ಹಾಗಾಗಿ ಅದನ್ನು 20ನೇ ಶತಮಾನದ ಅದ್ಭುತ ಲೋಹ ಅಂತ ಹೇಳಿ ಕರೀತಾರೆ. 15ನೇ ಪ್ರಶ್ನೆ, ಲೋಕಸಭೆಯಲ್ಲಿ ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಯಾರು ಮಂಡಿಸ್ತಾರೆ? ಸೊ ಲೋಕಸಭೆಯಲ್ಲಿ ಕೇಂದ್ರ ಹಣಕಾಸು ಅಥವಾ ವಿತ್ತ ಸಚಿವರು ಆಯವ್ಯಯವನ್ನು ಮಂಡಿಸ್ತಾರೆ. 16ನೇ ಪ್ರಶ್ನೆ, ಗ್ರಾಹಕ ಆಂದೋಲನದ ಮೂಲ ಆಶಯ ಯಾವುದು? ಸೊ ವ್ಯಾಪಾರಿಗಳ ಶೋಷಣೆಯಿಂದ ಗ್ರಾಹಕರ ರಕ್ಷಣೆಯನ್ನು ಮಾಡುವಂಥದ್ದು ಗ್ರಾಹಕ ಆಂದೋಲನದ ಮೂಲ ಆಶಯವಾಗಿದೆ. ಸೊ ಅದಿಷ್ಟು ಮಕ್ಕಳ one word answers questions. Next third ಮೇನಿಂದ ನಿಮಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ 8 ಪ್ರಶ್ನೆಗಳು ಬರ್ತವೆ. ಪ್ರತಿ ಪ್ರಶ್ನೆಗೂ 2 ಅಂಕ ಇರ್ತದೆ. 17ನೇ ಪ್ರಶ್ನೆ, 1935ರ ಭಾರತ ಸರ್ಕಾರ ಕಾಯ್ದೆಯ ಪ್ರಮುಖ ಅಂಶಗಳು ಯಾವ್ಯಾವು? ಸೊ ಏನೆಲ್ಲ ಅಂಶಗಳನ್ನು ಒಳಗೊಂಡಿದೆ ಅಂತ ಹೇಳಿದ್ರೆ ಅದು ಅಖಿಲ ಭಾರತ ಒಕ್ಕೂಟ ವ್ಯವಸ್ಥೆಗೆ ಅವಕಾಶವನ್ನು ಕೊಟ್ಟಿದೆ, ಕೇಂದ್ರದಲ್ಲಿ ದ್ವಿಸರ್ಕಾರ ಸ್ಥಾಪನೆಯಾಗಿದೆ, ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ಗಳ ಸ್ಥಾಪನೆಗೆ ಅವಕಾಶ ನೀಡಿದೆ, ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ರದ್ದತಿಯಾಗಿದೆ, ನೆಕ್ಸ್ಟ್ ಪ್ರಾಂತ್ಯಗಳಿಗೆ ಸ್ವಾಯತ್ತತೆ, ಭಾರತದಲ್ಲಿ ಫೆಡರಲ್ ಕೋರ್ಟ್ನ ಸ್ಥಾಪನೆ. 18ನೇ ಪ್ರಶ್ನೆ, ಪಟೇಲರು ದೇಶೀಯ ಸಂಸ್ಥಾನಗಳನ್ನು ವಿಲೀನಗೊಳಿಸಿ ಯಶಸ್ವಿಯಾದರು, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಸಂಸ್ಥಾನಗಳು ಭಾರತ ಒಕ್ಕೂಟ ಸೇರಲು ಆಹ್ವಾನ, ರಾಜ್ಯಾದಾಯ ಆಧರಿಸಿ ರಾಜ್ಯಧನ ನಿಗದಿ, ಸವಲತ್ತು ಸ್ಥಾನಮಾನ ನೀಡಲಾಗ್ತದೆ, ಪಟೇಲರಿಂದ ವಿಲೀನ ಕಾರ್ಯ ಪೂರ್ಣ, ಹೈದರಾಬಾದ್, ಜುನಾಗಢ್, ಜಮ್ಮು ಕಾಶ್ಮೀರ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಗ್ತದೆ. 19ನೇ ಪ್ರಶ್ನೆ, ಮಾನವ ಹಕ್ಕುಗಳ ಹೋರಾಟಕ್ಕೆ ಸ್ಫೂರ್ತಿಯಾದಂತಹ ಅಂಶಗಳು ಯಾವ್ಯಾವು? ಸೊ ಅದು ಒಂದು ಅಮೇರಿಕ ಸ್ವಾತಂತ್ರ್ಯ ಯುದ್ಧ 1976, ಫ್ರಾನ್ಸಿಸ್ ಮಹಾಕ್ರಾಂತಿ 1789, ರಷ್ಯಾ ಕ್ರಾಂತಿ 1917, ಭಾರತ ಇನ್ನಿತರ ದೇಶಗಳ ಸ್ವಾತಂತ್ರ್ಯ ಹೋರಾಟ ಮಾನವ ಹಕ್ಕುಗಳ ಹೋರಾಟಕ್ಕೆ ಸ್ಫೂರ್ತಿಯಾಯಿತು. ಸೊ ಈ ಪ್ರಶ್ನೆಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ವಿಶ್ವಸಂಸ್ಥೆಯ ಗುರಿಗಳು ಯಾವ್ಯಾವು? ಸೊ ಯಾವಪ್ಪ ಅಂತೇಳಿದ್ರೆ ವಿಶ್ವಶಾಂತಿ ಮತ್ತು ಭದ್ರತೆ ಕಾಪಾಡುವ ಸ್ಥಾಪನೆ ಮಾಡುವುದು, ರಾಷ್ಟ್ರಗಳ ಮಧ್ಯೆ ಮೈತ್ರಿ ಬೆಳೆಸುವುದು, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆಯನ್ನು ಹೆಚ್ಚಿಸುವುದು, ಜಾಗತಿಕ ಸಮಸ್ಯೆಗಳಿಗೆ ಸಹಕಾರಯುತ ಪರಿಹಾರ, ಅಂತಾರಾಷ್ಟ್ರೀಯ ನ್ಯಾಯ ಒಡಂಬಡಿಕೆ ಷರತ್ತುಗಳಿಗೆ ಮನ್ನಣೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಸೌಹಾರ್ದತೆ ಕೇಂದ್ರವಾಗಿ ಕಾರ್ಯವನ್ನು ನಿರ್ವಹಿಸುವುದು. 20ನೇ ಪ್ರಶ್ನೆ, ಇತ್ತೀಚೆಗೆ ಅಸ್ಪೃಶ್ಯತಾ ಆಚರಣೆಯಂತಹ ಸಾಮಾಜಿಕ ಪಿಡುಗು ಕಡಿಮೆಯಾಗಿದೆ ನಿರೂಪಿಸಿ. ಯಾಕೆಂತ ಹೇಳಿದ್ರೆ ಸಂವಿಧಾನ ತನ್ನ 17ನೇ ವಿಧಿಯಲ್ಲಿ ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿದೆ. 1955ರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಜಾರಿಗೊಳಿಸಿತು. ಮತ್ತು 1976ರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿ, ಸಮಾನತೆಯ ಹಕ್ಕು, ಸಾರ್ವತ್ರಿಕ ಮತದಾನ, ಶಿಕ್ಷಣ, ರಾಜಕೀಯ ಉದ್ಯೋಗಗಳಲ್ಲಿ ಮೀಸಲಾತಿ, ಅಸ್ಪೃಶ್ಯತೆ ನಿರ್ಮೂಲನೆಗೆ ರಾಜ್ಯಗಳಲ್ಲಿ ವಿಶೇಷ ಜವಾಬ್ದಾರಿ, ಎಲ್ಲ ನಾಗರಿಕರಿಗೆ ಸಮಾನ ಅವಕಾಶ. ಸೊ ಹಾಗಾಗಿ ಇತ್ತೀಚೆಗೆ ಅಸ್ಪೃಶ್ಯತಾ ಆಚರಣೆ ಬಹಳ ಕಡಿಮೆಯಾಗಿದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ದೊಂಬಿ ಸಮಾಜ ಘಾತುಕ ಚಟುವಟಿಕೆಯಾಗಿದೆ, ಸ್ಪಷ್ಟೀಕರಿಸಿ. ಸೊ ಯಾಕೆಂತ ಹೇಳಿದ್ರೆ ಒಂದು ಸೂಕ್ತ ಉದ್ದೇಶ, ಏಕತೆ ಇರೋದಿಲ್ಲ ದೊಂಬಿಯಲ್ಲಿ, ವಸ್ತುಗಳ ಧ್ವಂಸ ಮತ್ತು ಗೊಂದಲ ಸೃಷ್ಟಿಯಾಗುತ್ತೆ, ಅಪಾರ ಹಾನಿ ಸಾಧ್ಯತೆ ಆಗ್ತದೆ, ಕಾನೂನು ಸುವ್ಯವಸ್ಥೆಗೆ ಸವಾಲು. ಸೊ ಉದಾಹರಣೆಗೆ ಕೋಮುಗಲಭೆ, ಜನಾಂಗೀಯ ಕಲಹ, ಗುಂಪು ಘರ್ಷಣೆ ನಗರ ಪಟ್ಟಣಗಳಲ್ಲಿ ಅಧಿಕವಾಗಿ ನಡೀತಿದ್ದಾವೆ. ಅನಾಗರಿಕ ನಡವಳಿಕೆ ಮತ್ತು ಅಪರಾಧಿ ಗುಣ ದೀರ್ಘಕಾಲ ಇರೋದಿಲ್ಲ. ಹಾಗಾಗಿ ದೊಂಬಿ ಸಮಾಜಘಾತುಕ ಚಟುವಟಿಕೆಯಾಗಿದೆ. ನೆಕ್ಸ್ಟ್ ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ. ಸೊ ಈ ಪ್ರಶ್ನೆ ತುಂಬ ಬಾರಿ ಕೇಳ್ತಾರೆ ಮಕ್ಕಳು, ನಿಮ್ಮ ಹಲವಾರು ಕ್ವಶನ್ ಪೇಪರ್ಸಲ್ಲಿ ಇದೆ. ಹಾಗಾಗಿ ಈ ಒಂದು ಆನ್ಸರ್ಸನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದು ಮಾನ್ಸೂನ್ ಮಾರುತಗಳಿಂದ ಕೃಷಿ ನಿಯಂತ್ರಣ, ಮಳೆ ವಿಫಲವಾದರೆ ಬರಗಾಲ ಸ್ಥಾಪನೆ, ಅಧಿಕ ಮಳೆಯಿಂದ ಪ್ರವಾಹ ಸಾಧ್ಯತೆ, ಪ್ರಾಣಿ ಹಾನಿ ಮತ್ತು ಆಸ್ತಿ ಹಾನಿ. ಮಣ್ಣಿನ ಸವೆತ ತಡೆಗಟ್ಟುವ ವಿಧಾನಗಳು ಯಾವುವು? Very easy and important question ಮಕ್ಕಳ. ಸೊ ಹಾಗಾಗಿ ಪಾಯಿಂಟ್ಸನ್ನು ನೋಡ್ಕೊಳ್ಳಿ, ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ 23ನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳು ವಿಫಲವಾಗಿವೆ, ವಿಶ್ಲೇಷಿಸಿರಿ. ಸೊ ಇಲ್ಲಿ ಏನಾಗಿದೆ ಅಂದರೆ ದುಡಿಯುವ ಜನರಿಗೆ ಉದ್ಯೋಗ ಒದಗಿಸಲು ಇದು ವಿಫಲವಾಗ್ತವೆ, ಬಡತನ ಸಂಪೂರ್ಣವಾಗಿ ಹೋಗಲಾಡಿಸಿಲ್ಲ. ನೆಕ್ಸ್ಟ್ ಬಡವ ಮತ್ತು ಶ್ರೀಮಂತರ ನಡುವಿನ ಅಂತರ ಹೆಚ್ಚಳವಾಗಿದೆ, ಸಾಮಾಜಿಕ ನ್ಯಾಯ ಕನಸಿನ ಮಾತಾಗಿದೆ, ಮೂಲ ಸೌಕರ್ಯಗಳ ಕೊರತೆ ಹೆಚ್ಚಳವಾಗಿದೆ. 24ನೇದು ರಾಷ್ಟ್ರೀಯ ಗ್ರಾಹಕರ ಆಯೋಗವನ್ನು ಕುರಿತು ವಿವರಿಸಿ. ಸೊ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಇದರ ಅಧ್ಯಕ್ಷರಾಗಿರ್ತಾರೆ ಮಕ್ಕಳ. ಇತರ 4 ಜನ ಸದಸ್ಯರನ್ನು ಹೊಂದಿದೆ. ಸದಸ್ಯರು ಸಾರ್ವಜನಿಕ ವ್ಯವಹಾರ ಅಥವಾ ಆಡಳಿತದಲ್ಲಿ ನಿಪುಣರಾಗಿರ್ತಾರೆ. ಒಬ್ಬ ಮಹಿಳಾ ಸದಸ್ಯರು ಮತ್ತು 10 ಕೋಟಿಗಿಂತ ಹೆಚ್ಚಿನ ಮೊತ್ತದ ದೂರು ಸ್ವೀಕಾರ. ಸೊ ಅದಕ್ಕಿಂತ ಹೆಚ್ಚು ಇದ್ದರೆ ಸ್ವೀಕಾರವನ್ನು ಮಾಡ್ತಾರೆ. ಇದಿಷ್ಟು 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 3 ಅಂಕದ ಪ್ರಶ್ನೆಗಳು 9 ಇರ್ತದೆ. 25ನೇ ಪ್ರಶ್ನೆ, ಬಾಕ್ಸರ್ ಕದನದ ಪರಿಣಾಮಗಳು, ವೆರಿ ಇಂಪಾರ್ಟೆಂಟ್, ತುಂಬ ಕ್ವಶನ್ ಪೇಪರ್ಸಲ್ಲಿ ರಿಪೀಟ್ ಆಗುತ್ತೆ. ಸೊ ಇಲ್ಲಿ ಮೀರ್ ಕಾಸಿಂನ ಸಂಯುಕ್ತ ಸೇನೆಗೆ ಸೋಲು, ಎರಡನೇ ಶಾ ಆಲಂ ಕಂಪನಿಗೆ ದಿವಾನಿ ಹಕ್ಕು ನೀಡ್ತಾನೆ, ಶಾ ಆಲಂ ಬಂಗಾಳದ ಎಲ್ಲ ಹಕ್ಕನ್ನು ಬಿಡ್ತಾನೆ, ಔದ್ ನವಾಬ 50 ಲಕ್ಷ ಯುದ್ಧ ನಷ್ಟ ನೀಡಿದ, ಮೀರ್ ಜಾಫರನ ಮಗನಿಗೆ ವಿಶ್ರಾಂತಿ ವೇತನ, ಬಂಗಾಳ, ಬಿಹಾರ, ಒರಿಸ್ಸಾ ಬ್ರಿಟಿಷರ ವಶವಾಗ್ತದೆ, ಬ್ರಿಟಿಷರು ಬಂಗಾಳದ ನಿಜವಾದ ಒಡೆಯರಾಗ್ತಾರೆ, ಬಂಗಾಳದಲ್ಲಿ ದ್ವಿಮುಖ ಸರ್ಕಾರ ಜಾರಿಯಾಗ್ತದೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಕಾರಣ ಮತ್ತು ಪರಿಣಾಮ. ಸೊ ಕಾರಣ ಏನಪ್ಪಾ ಅಂದರೆ ತಂಜಾವೂರಿನ ರಾಜಕೀಯ ಸನ್ನಿವೇಶ, ಬ್ರಿಟಿಷರಿಂದ ಮದ್ರಾಸ್ ಒಪ್ಪಂದದ ಉಲ್ಲಂಘನೆ, ಬ್ರಿಟಿಷರಿಂದ ಮಾಹೆ ವಶ ಆಗ್ತದೆ. ಸೊ ಏನೆಲ್ಲ ಇದರ ಪರಿಣಾಮ ಅಂತ ಹೇಳಿದ್ರೆ ಹೈದರಾಲಿ ಮೇಲೆ ಮರಾಠರಿಂದ ದಾಳಿ, ಪೋರ್ಟೋ ನೋವೆ ಯುದ್ಧದಲ್ಲಿ ಹೈದರಾಲಿಗೆ ಸೋಲು, ಟಿಪ್ಪುವಿನಿಂದ ಮಂಗಳೂರಿನಲ್ಲಿ ಬ್ರಿಟಿಷರಿಗೆ ಸೋಲು, ಮಂಗಳೂರು ಒಪ್ಪಂದದೊಂದಿಗೆ ಯುದ್ಧ ಸಂಪೂರ್ಣವಾಗಿ ಮುಕ್ತಾಯ ಆಗ್ತದೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಆರ್ಯ ಸಮಾಜದ ಸುಧಾರಣೆಗಳು ಯಾವುವು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇವರು ಏನಪ್ಪ ವಿಗ್ರಹ ಆರಾಧನೆಗೆ ವಿರೋಧವನ್ನು ಮಾಡ್ತಾರೆ, ಜಾತಿ ಪದ್ಧತಿಗೆ ವಿರೋಧ, ಸ್ವದೇಶಿ ವಸ್ತುಗಳ ಬಳಕೆಗೆ ಹೆಚ್ಚಿನ ಕರೆಯನ್ನು ನೀಡ್ತಾರೆ, ಮತ್ತು ಪುರೋಹಿತಶಾಹಿ ಅಧಿಕಾರಕ್ಕೆ ತಡೆ ಹೊಂತಾರೆ, ಸತ್ಯಾರ್ಥ ಪ್ರಕಾಶ ಕೃತಿಯನ್ನು ರಚನೆ ಮಾಡ್ತಾರೆ, ಜಾತಿ ಯೋಗ್ಯತೆಯಿಂದ ಹೊರತು ಹುಟ್ಟಿನಿಂದಲ್ಲ ಅನ್ನೋದನ್ನು ಇವರು ಹೇಳ್ತಾರೆ. ಸೊ ಇವೆಲ್ಲ ಆನ್ಸರ್ಸ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಎರಡನೇ ಮಹಾಯುದ್ಧಕ್ಕೆ ಕಾರಣಗಳು ಯಾವುವು? ಸೊ ಮೊದಲನೇ ಮಹಾಯುದ್ಧದ ಸೋಲು, ಅವಮಾನಕರ ಒಪ್ಪಂದಗಳು, ರಾಷ್ಟ್ರೀಯವಾದದ ಉಗ್ರತೆ, ಉಗ್ರ ರಾಷ್ಟ್ರೀಯತೆ ಬೆಳವಣಿಗೆ, ಕೈಗಾರಿಕೋದ್ಯಮಗಳಿಂದ ಧನ ಸಹಾಯ, ಸರ್ವಾಧಿಕಾರಿಗಳ ಬೆಳವಣಿಗೆ, ಎರಡು ವಿರುದ್ಧ ಬಣಗಳ ಉದಯ, ರಾಷ್ಟ್ರಸಂಘದ ವಿಫಲತೆ, ಪೋಲೆಂಡ್ ಮೇಲೆ ಜರ್ಮನಿ ದಾಳಿ. ಸೊ ಇದೆಲ್ಲ ಆನ್ಸರ್ಸನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ವಿವರಿಸಿ. ಸೊ ಇದಿಷ್ಟು ಆನ್ಸರ್ಸ್ ಇಲ್ಲಿದೆ, ನೋಡ್ಕೊಳ್ಳಿ ಮಕ್ಕಳ. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ಪಾಯಿಂಟ್ಸನ್ನು ಬರ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ಇದ್ದರೆ ಆ ಕ್ವಶನನ್ನು ಮಾರ್ಕ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಇಂಪಾರ್ಟೆಂಟ್ ಕ್ವಶನ್ 29ನೇದು, ಸಂಘಟಿತ ಮತ್ತು ಅಸಂಘಟಿತ ವಲಯದ ಕೆಲಸಗಾರರ ನಡುವಿನ ವ್ಯತ್ಯಾಸ ತಿಳಿಸಿ. ಸೊ ಸಂಘಟಿತ ದುಡಿಮೆಗಾರರಿಗೆ ಬಂದರೆ ಇದು ಕಾನೂನಿನ ನಿಯಂತ್ರಣ, ಇದು ಕಾನೂನಿನ ಅನಿಯಂತ್ರಣ. ಇಲ್ಲಿ ನಿಗದಿತ ವೇತನ ಇರ್ತದೆ, ಇಲ್ಲಿ ನಿಗದಿತ ವೇತನ ಇರೋದಿಲ್ಲ. ಇಲ್ಲಿ ಉದ್ಯೋಗದ ಭದ್ರತೆ ಇದೆ, ಇಲ್ಲಿ ಯಾವುದೇ ಭದ್ರತೆ ಇರೋದಿಲ್ಲ. ಕೆಲಸ ನಿಶ್ಚಿತ ನಿಯಮಗಳಿರ್ತದೆ, ಇಲ್ಲಿ ಕೆಲಸದ ನಿಯಮಗಳೇ ಇರೋದಿಲ್ಲ. ಇಲ್ಲಿ ವಿಶೇಷ ಸೌಲಭ್ಯ ಭತ್ಯೆಗಳು ಸಿಗ್ತವೆ, ಆದರೆ ಅಸಂಘಟಿತ ದುಡಿಮೆಗಾರರಿಗೆ ಯಾವುದೇ ಭತ್ಯೆಗಳಾಗಲಿ ಸೌಲಭ್ಯಗಳಾಗಲಿ ಸಿಗೋದಿಲ್ಲ. 30ನೇ ಪ್ರಶ್ನೆ, ಅರಣ್ಯ ಕ್ಷೇತ್ರ ದಿನೇ ದಿನೇ ಇಳಿಮುಖವಾಗ್ತಿದೆ, ಸಮರ್ಥಿಸಿ. ಯಾಕೆ ಅಂತ ಹೇಳಿದ್ರೆ ಕೃಷಿ ವಿಸ್ತರಣೆ ಆಗ್ತಾ ಇದೆ, ಗಣಿಗಾರಿಕೆ ವಿಸ್ತರಣೆ ಆಗ್ತಾ ಇದೆ, ನೀರಾವರಿ ಯೋಜನೆ, ಹೈನುಗಾರಿಕೆ, ಕಾಡ್ಗಿಚ್ಚು, ರಸ್ತೆ, ರೈಲು ಮಾರ್ಗ ನಿರ್ಮಾಣ, ಇದರಿಂದ ಎಲ್ಲಾಗಿ ಅರಣ್ಯ ಕ್ಷೇತ್ರ ಏನಾಗ್ತಿದೆ, ದಿನೇ ದಿನೇ ಕಡಿಮೆ ಆಗ್ತಾ ಇದೆ. 31ನೇ ಪ್ರಶ್ನೆ, ರಸ್ತೆ ಸಾರಿಗೆಯು ರೈಲು ಸಾರಿಗೆಗಿಂತ ಉತ್ತಮವಾಗಿದೆ, ಸ್ಪಷ್ಟೀಕರಿಸಿ. ಹಳ್ಳಿ ಮತ್ತು ಕೃಷಿ ಅಭಿವೃದ್ಧಿಗೆ ಅಗತ್ಯವಾಗಿದೆ. ರೈತರು ಬೆಳೆದ ಉತ್ಪನ್ನ ಮಾರುಕಟ್ಟೆಗೆ ರಸ್ತೆ ಸಾರಿಗೆ ಬಹಳ ಉಪಯೋಗ ಆಗ್ತದೆ. ಹಳ್ಳಿಗೆ ಅವಶ್ಯಕ ವಸ್ತು ಪೂರೈಕೆಗೆ ಅವಶ್ಯಕ, ರೈಲು ಸಾರಿಗೆಗೆ ಪೂರಕ ಆಗ್ತದೆ. ಅದೇ ರೀತಿ ಸರಕು ಸಾಗಾಣಿಕೆಗೆ ಸಹಾಯಕ, ಗಣಿಗಾರಿಕೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಸಹಾಯಕ, ತ್ವರಿತ ಆರ್ಥಿಕ ಅಭಿವೃದ್ಧಿಗೆ ಸಹಾಯಕ. ಸೊ ಹಾಗಾಗಿ ರಸ್ತೆ ಸಾರಿಗೆಯು ರೈಲು ಸಾರಿಗೆಗಿಂತ ಉತ್ತಮವಾಗಿದೆ. ಸೊ ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಚಂಡಮಾರುತದ ಮುನ್ನೆಚ್ಚರಿಕೆಗೆ ನಿಮ್ಮ ಸಲಹೆಗಳೇನು? ಸೊ ಏನು ಮಾಡಬೇಕು ಅಂದರೆ ತಗ್ಗು ಪ್ರದೇಶದಿಂದ ಜನರನ್ನು ಸ್ಥಳಾಂತರಿಸಬೇಕು, ಜನರ ಸ್ಥಳಾಂತರಕ್ಕೆ ಸಾರಿಗೆ ವ್ಯವಸ್ಥೆ ಇರಬೇಕು, ಚಂಡಮಾರುತ ಪ್ರದೇಶದಿಂದ ರೈಲು ಬಸ್ಸು ಮಾರ್ಗಗಳ ಬದಲಾವಣೆ ಮಾಡಬೇಕು. ನೆಕ್ಸ್ಟು ಸಮೂಹ ಮಾಧ್ಯಮದ ಮೂಲಕ ಚಂಡಮಾರುತದ ಬಗ್ಗೆ ಜನರಿಗೆ ತಿಳುವಳಿಕೆ ಮೂಡಿಸಬೇಕು.
ಅಗತ್ಯ ಸೇನಾ ತುಕಡಿಯನ್ನು ಸಿದ್ಧತೆ ಮಾಡಬೇಕು. ಸಾಕಷ್ಟು ಸಿಹಿ ನೀರು ಮತ್ತು ಉಡುಪುಗಳನ್ನು ಸಂಗ್ರಹಿಸಬೇಕು. ಔಷಧ ಮತ್ತು ವೈದ್ಯಕೀಯ ನೆರವಿಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಸೊ ಇದಿಷ್ಟು ಚಂಡಮಾರುತದ ಮುನ್ನೆಚ್ಚರಿಕೆಗಳಾಗಿರ್ತದೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರವೇನು? ಸೊ ಮಹಿಳೆಯರನ್ನ ಸಬಲೀಕರಣಗೊಳಿಸುವುದು, ಬಡ ಮಹಿಳೆಯರ ಸಂಘಟನೆ, ಆರ್ಥಿಕ ಸ್ವಾವಲಂಬನೆ, ಉತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿ, ಉಳಿತಾಯ ಸಂಗ್ರಹ, ಸಾಲ ವಸೂಲಾತಿಯಲ್ಲಿ ಸಾಧನೆ, ನೆಕ್ಸ್ಟ್ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ, ಸ್ವಚ್ಛ ಹಾಗೂ ಪ್ರಗತಿಪರ ಸಮಾಜ ನಿರ್ಮಾಣ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ತಿಳಿಸಿ. ಕೋಶೀಯ ನೀತಿಯ ಮೂಲಕ ಸಾರ್ವಜನಿಕ ಹಣಕಾಸನ್ನು ನಿರ್ವಹಣೆ ಮಾಡುವುದು, ದೇಶದ ಅಭಿವೃದ್ಧಿಯ ದೃಷ್ಟಿಕೋನದಿಂದ ನಿರ್ವಹಣೆ, ನೈಸರ್ಗಿಕ ಸಂಪತ್ತು, ಶ್ರಮ ಮತ್ತು ಭೌತಿಕ ಬಂಡವಾಳ, ಉತ್ಪಾದಕರ ನಡುವೆ ಸಮಾನ ಹಂಚಿಕೆಗೆ ಯತ್ನ, ಗರಿಷ್ಠ ಉತ್ಪಾದನೆಗೆ ಪ್ರಯತ್ನ, ಆದಾಯ ಸಮಾನ ಹಂಚಿಕೆಗೆ ಯತ್ನ, ಜನರು ಶಾಂತಿ ನೆಮ್ಮದಿಯಿಂದ ಬದುಕಲು ಪ್ರಯತ್ನ, ಮತ್ತು ಪ್ರಜೆಗಳ ಕಲ್ಯಾಣ, ದೇಶದ ಆರ್ಥಿಕ ಅಭಿವೃದ್ಧಿ ಸಾಧ್ಯ, ಬಡತನ, ನಿರುದ್ಯೋಗ ನಿರ್ವಹಣೆ, ಆರ್ಥಿಕ ಬೆಲೆಗಳ ಏರಿಳಿತ ನಿರ್ವಹಣೆ ಮತ್ತು ನಿಯಂತ್ರಣ, ಆರ್ಥಿಕ ಸ್ಥಿರತೆ ಸಾಧಿಸಲು ಅಸ್ತ್ರವಾಗಿ ಬಳಕೆ, ಅರ್ಥವ್ಯವಸ್ಥೆಯ ಕ್ಷೇತ್ರಗಳಲ್ಲಿ ಸಮತೋಲನ ಅಭಿವೃದ್ಧಿಗೆ ಸೂಕ್ತ ಆದ್ಯತಾ ವಲಯಗಳಲ್ಲಿ ಬಂಡವಾಳ ಹೂಡಿಕೆ ಪ್ರಯತ್ನ. ನೆಕ್ಸ್ಟು ಬ್ಯಾಂಕ್ಗಳ ಗುಣಲಕ್ಷಣಗಳನ್ನು ತಿಳಿಸಿ ಅಥವಾ ಉದ್ಯಮಶೀಲತೆಯ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದಕ್ಕೆರಡು ಸಂಪೂರ್ಣವಾದ ಆನ್ಸರ್ಸ್ ಇಲ್ಲಿದೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ, ಹಾಗಾಗಿ ಎರಡನ್ನೂ ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಪಾಯಿಂಟ್ಸನ್ನು ಬರ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಪಾಸಿಂಗ್ ಪ್ಯಾಕೇಜನ್ನು ಸಹ ಕೊಟ್ಟಿದ್ದೀನಿ, ಇಂಪಾರ್ಟೆಂಟ್ ಕ್ವಶನ್ಸು ಕೊಟ್ಟಿದ್ದೀನಿ, ಅದನ್ನು ಸಹ ನೋಡ್ಕೊಳ್ಳಿ ಮಕ್ಕಳ. ಫಿಫ್ತ್ ಮೇನ್ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 4 ಅಂಕದ 4 ಪ್ರಶ್ನೆಗಳಿರ್ತವೆ. 34ನೇ ಪ್ರಶ್ನೆ, ಬ್ರಿಟಿಷ್ ಶಿಕ್ಷಣವು ಭಾರತದಲ್ಲಿ ಹೊಸ ತಲೆಮಾರನ್ನು ಸೃಷ್ಟಿಸಿತು ಹೇಗೆ? ಸೊ ಯಾವ ರೀತಿ ಅಂತ ಹೇಳಿದ್ರೆ, ಭಾರತೀಯರಿಗೆ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಪರಿಕಲ್ಪನೆ ಪರಿಚಯವಾಗ್ತದೆ ಶಿಕ್ಷಣದಿಂದ. ಭಾರತೀಯರಲ್ಲಿ ರಾಷ್ಟ್ರೀಯವಾದ ಮನೋಭಾವ ಬೆಳವಣಿಗೆ ಆಗ್ತದೆ. ಸ್ಥಳೀಯ ಭಾಷೆ, ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ನೀಡ್ತದೆ. ವೃತ್ತಪತ್ರಿಕೆಗಳ ಉದಯ ಮತ್ತು ಬೆಳವಣಿಗೆ ಆಗ್ತದೆ. ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ ಬೆಳವಣಿಗೆ ಆಯಿತು. ಸ್ವತಂತ್ರ ಚಳುವಳಿಯ ಮೇಲೆ ಪ್ರಭಾವ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳ ಆರಂಭ, ಭಾರತೀಯರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಭಾರತೀಯರಲ್ಲಿ ಸಮೃದ್ಧ ಸಾಂಸ್ಕೃತಿಕ ಪರಂಪರೆ ಅರಿವು, ಹೊಸ ತಲೆಮಾರು ಸೃಷ್ಟಿ. ಸೊ ಇದೆಲ್ಲ ಭಾರತೀಯ ಶಿಕ್ಷಣದಿಂದ ಆದಂತಹ, ಬ್ರಿಟಿಷ್ ಶಿಕ್ಷಣದಿಂದ ಆದಂತಹ ಬೆಳವಣಿಗೆಗಳು. 35ನೇದು, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಿರೀಕ್ಷಿತ ಯಶಸ್ಸು ತರಲಿಲ್ಲ, ಕಾರಣ ಕೊಡಿ. ಸೊ ಅಂದ್ಕೊಂಡ ಮಟ್ಟಿಗೆ ಅಲ್ಲಿ ಯಶಸ್ಸು ಸಿಗಲಿಲ್ಲ. ಸೊ ಯಾಕೆ ಅಂತೇಳಿದರೆ ದಂಗೆ ಭಾರತದಾದ್ಯಂತ ವ್ಯಾಪಿಸಿರಲಿಲ್ಲ, ಮತ್ತು ಅದು ಯೋಜಿತ ದಂಗೆನೂ ಸಹ ಆಗಿರಲಿಲ್ಲ. ಅಲ್ಲಿ ದೇಶೀಯ ರಾಜರ ಮತ್ತು ಜಮೀನ್ದಾರರ ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ನಡೆದಂತಹ ಹೋರಾಟ ಆಗಿರ್ತದೆ ಅಷ್ಟೇ ಅದು. ಮತ್ತು ಅನಿರೀಕ್ಷಿತ ಕಾರಣಗಳಿಂದ ಪ್ರೇರಿತವಾಗಿತ್ತು. ಭಾರತೀಯ ಸೈನಿಕರಲ್ಲಿ ಭಿನ್ನತೆ ಇತ್ತು, ಸೂಕ್ತ ಮಾರ್ಗದರ್ಶನ, ಸಂಘಟನೆಯ ಕೊರತೆ ಇತ್ತು, ಸೇನಾ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಇತ್ತು, ಯುದ್ಧತಂತ್ರಗಳ ಪರಿಣಿತಿ ಇರಲಿಲ್ಲ ಅವರಿಗೆ, ಮತ್ತು ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ. ಹಾಗಾಗಿ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಹ ವಿಫಲವಾಗ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಸ್ವತಂತ್ರ ಹೋರಾಟದಲ್ಲಿ ತಿಲಕರ ಪಾತ್ರವನ್ನು ಬರೀರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಇವರು ತೀವ್ರವಾದಿ ಬಣದ ಪ್ರಮುಖ ನಾಯಕರಾಗಿರ್ತಾರೆ. ಸೊ ಬಂಗಾಳದ ವಿಭಜನೆ ವಿರುದ್ಧ ಹೋರಾಡ್ತಾರೆ, ಸ್ವದೇಶಿ ಚಳುವಳಿಯಲ್ಲಿ ಭಾಗಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ಪಡೆಯುತ್ತೇನೆ ಎಂದು ಘೋಷಣೆಯನ್ನು ಮೊಳಗಿಸ್ತಾರೆ. ಸ್ವತಂತ್ರ ಹೋರಾಟಕ್ಕೆ ಜನರ ಸಂಘಟನೆ, ಧಾರ್ಮಿಕ ಆಚರಣೆಗಳ ಮೂಲಕ ಜನಸಂಘಟನೆ, ಕ್ರಾಂತಿಕಾರಿ ಬರವಣಿಗೆಗಳು, ಕೇಸರಿ ಮರಾಠ ಪತ್ರಿಕೆಗಳ ಪ್ರಕಟ, ಬ್ರಿಟಿಷರಿಂದ ಬಂಧನ. ಸೊ ಇದಿಷ್ಟು ತಿಲಕರ ಪಾತ್ರ ಸ್ವತಂತ್ರ ಹೋರಾಟದಲ್ಲಿ. ನೆಕ್ಸ್ಟ್ 36ನೇ ಪ್ರಶ್ನೆ, ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಸರ್ಕಾರ ಕೈಗೊಂಡ ಕ್ರಮಗಳನ್ನು ವಿವರಿಸಿ. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಸ್ಥಾಪನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹುದ್ದೆಗಳಲ್ಲಿ ಮೀಸಲಾತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಸ್ಥಾಪನೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹುದ್ದೆಗಳಲ್ಲಿ ಮೀಸಲಾತಿ, ಕೇಂದ್ರದಲ್ಲಿ ಮಹಿಳಾ ಆಯೋಗ ಸ್ಥಾಪನೆ, ರಾಜ್ಯ ಮಹಿಳಾ ಆಯೋಗ ಸ್ಥಾಪನೆ, ಸಖಿ ಒನ್ ಸಾಫ್ಟ್ವೇರ್ ಆರಂಭ, ಕೌಟುಂಬಿಕ ದೌರ್ಜನ್ಯ ರಕ್ಷಣಾ ಕಾಯ್ದೆ 2005ರಲ್ಲಿ, 2013ರಲ್ಲಿ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ, ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳಲ್ಲಿ 50% ಮೀಸಲಾತಿ, ಮಹಿಳಾ ಸಹಾಯವಾಣಿ 1091 ಸೌಲಭ್ಯ, ನಾರಿ ಶಕ್ತಿ ವಂದನಾ ಅಧಿನಿಯ ಅಂಗೀಕಾರ. ನೆಕ್ಸ್ಟ್ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅಂತ ಕೇಳಿದರೆ, ಸೊ ಪ್ರಾಕೃತಿಕ ಅಂಶ, ಆರ್ಥಿಕ ಅಂಶಗಳು, ನೆಕ್ಸ್ಟ್ ಸಾಮಾಜಿಕ ಅಂಶಗಳು, ಇತರೆ ಅಂಶಗಳು. ಸೊ ಇದಿಷ್ಟು ಅಂಶಗಳನ್ನು ನೀವು ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಬರೀತಾ ಹೋಗಿ ಮಕ್ಕಳಾಗ ನಿಮಗೆ ಸಂಪೂರ್ಣ ಅಂಕಗಳು ಸಿಗ್ತದೆ. And next last main 38th question, ಭಾರತದ ನಕ್ಷೆ ಬಿಡಿಸಿ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಇಲ್ಲಿ ನಕ್ಷೆಯನ್ನು ಕೊಟ್ಟಿರ್ತಾರೆ ಮಕ್ಕಳ. ಸೊ ನಕ್ಷೆಗೆ ನೀವು ಇದನ್ನು ಮಾರ್ಕನ್ನು ಮಾಡ್ತಾ ಹೋಗಬೇಕು. ನೆಕ್ಸ್ಟ್ 23.5 ಉತ್ತರ ಅಕ್ಷಾಂಶ. ಸೊ ಇದು 23.5 ಉತ್ತರ ಅಕ್ಷಾಂಶ. ನೆಕ್ಸ್ಟು ತುಂಗಭದ್ರಾ ಯೋಜನೆ. ನೆಕ್ಸ್ಟ್ ಇದು ರೂರಕೆಲ್. ನೆಕ್ಸ್ಟ್ ಡಿ ಇದು ಛತ್ರಪತಿ ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನೆಕ್ಸ್ಟ್ ಇ ಬಂದು ಇಂದಿರಾ ಪಾಯಿಂಟ್. ಸೊ ಇದು Indira point. Next F Bhakra Nangal, G Nepal. So ಇದರಲ್ಲಿ ಯಾವುದಾದ್ರೂ ನಿಮಗೆ 5 ಮಾರ್ಕ್ ಮಾಡಲಿಕ್ಕೆ ಕೊಡ್ತಾರೆ ಮಕ್ಕಳ. ಹಾಗಾಗಿ ಎಷ್ಟನ್ನು ಸಂಪೂರ್ಣವಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮಗೆ ಬಹಳ ಯೂಸ್ ಆಗುತ್ತೆ. ಪೂರ್ತಿಯಾಗಿ ನೋಡಿ ಅದರ ಉಪಯೋಗ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ Royson Creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.